ಆನೇಕಲ್ ತಾಲೂಕಿಗೆ ಹೆಸರುವಾಸಿಯಾದ ಮತ್ತು ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಹೆನ್ನಾಗರ ಶ್ರೀ ಯಲ್ಲಮ್ಮ ದೇವಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮವು ಜೂನ್ ೨೦ರಂದು ಗ್ರಾಮಸ್ಥರ ಮತ್ತು ವಂಶಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ಮತ್ತು ಶ್ರದ್ಧಾಭಕ್ತಿಯಿಂದ ನಡೆಯಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಯಲ್ಲಮ್ಮ ದೇವಿ ಹಾಗೂ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಸೇವಾ ಟ್ರಸ್ಟ್ನ ಆಡಳಿತ ಮಂಡಳಿಯವರು ಹಾಗೂ ಸ್ವಾಮೀಜಿಗಳು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಜೂನ್ ೧೮ರಿಂದ ಜೂನ್ ೨೦ನೇ ತಾರೀಕಿನವರೆಗೆ ನಡೆಯುವ ಹೆನ್ನಾಗರ ಶ್ರೀ ಯಲ್ಲಮ್ಮ ದೇವಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ ಅಂಗವಾಗಿ ಮಹಾಗಣಪತಿ ಪೂಜೆ, ವಿವಿಧ ಹೋಮಗಳು, ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ಅನ್ನದಾಸೋಹ ಸೇರಿದಂತೆ ಹಲವು ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ನಡೆಯಲಿದೆ. ಹಾಗೆಯೇ ಅನೇಕ ಸ್ವಾಮೀಜಿಗಳು, ಗಣ್ಯರು ಹಾಗೂ ಜನಪ್ರತಿನಿಧಿಗಳು, ಸಾಧು ಸಂತರು ಭಾಗವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು. ಇಂದು ಸ್ಥಳದಲ್ಲಿ ಶ್ರೀ ಯಲ್ಲಮ್ಮ ದೇವಿ ಹಾಗೂ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಯಲ್ಲಮ್ಮ ದೇವಿಯ ದೇವಸ್ಥಾನದ ಉದ್ಘಾಟನಾ ಮಹೋತ್ಸವ ಸಮಾರಂಭ ಇಷ್ಟು ಬೇಗ ಆಗ್ತದಂತ ಯಾರೂ ಕನಸು ಕಂಡಿರಲಿಲ್ಲ. ಈ ಭೂಮಿಯ ಶಂಕುಸ್ಥಾಪನಾ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಂಥವನು. ಒಂದು ಒಂದು ಕಾಲು ವರ್ಷದಲ್ಲಿ ಇಷ್ಟೊಂದು ಭವ್ಯವಾದ ಸುಂದರವಾದಂತಹ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಆ ದೇವಿಯ ಶಕ್ತಿ ಎಷ್ಟಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷೀಭೂತವಾಗಿ ಇವತ್ತು ನಿದರ್ಶನ ನಮ್ಮ ಮುಂದೆ ಇದೆ. ಅದರಂತೆ ಈ ಟ್ರಸ್ಟಿಯ ಕಮಿಟಿ ಎಲ್ಲ ಸದಸ್ಯರು ಬಹಳ ಉತ್ಸಾಹಿಗಳಾಗಿ ಈ ದೇವಿಯ ಬಗ್ಗೆ ಅಪಾರವಾದಂಥ ಪೂಜ್ಯ ಭಾವನೆ ಇಟ್ಕೊಂಡಿರೋದ್ರಿಂದ ಬಹುಶಃ ಇದು ಮುಗಿದು ಇವತ್ತು ಲೋಕಾರ್ಪಣೆಗೊಳ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷವಾಗಿರುವಂಥದ್ದು. ಈ ಶುಭ ಸಂದರ್ಭದಲ್ಲಿ ಕರೆದು ಬರುವುದು ಅಂಗಭೋಗ್ಯ, ಕರೆಯದೇ ಬರುವುದು ಲಿಂಗಭೋಗ್ಯ ಅಂದಂಗೆ ಆ ಭಗವಂತನ ತಾಯಿ ಇಚ್ಛೆ ಇವತ್ತು ನನ್ನನ್ನು ಇಲ್ಲಿ ಬರಮಾಡಿಕೊಂಡಿದೆ. ಅನಿರೀಕ್ಷಿತವಾಗಿ ನಾನು ರಾಜಾಪುರ ಸ್ವಾಮಿಗಳು ಎಲ್ಲರೂ ಇವತ್ತು ಆನೇಕಲ್ ನೆಲಮಂಗಲ ತಾಲೂಕಲ್ಲಿ ಸೇರಿದ್ವಿ. ನಮ್ಮ ಗುರುಗಳ ಕಾರ್ಯಕ್ರಮ ರಂಭಾಪುರಿ ಜಗದ್ಗುರು ಬರೋ ಕಾರ್ಯಕ್ರಮ ನಿಮಿತ್ತ ಇವತ್ತು ಪತ್ರಿಕೆ ಕೊಡೋಣ ಅಂತೇಳಿ ಬಂದವನು ಇದು ನೋಡಿ ನನಗಾದಂಥ ಸಂತೋಷ ಬಹುಶಃ ಯಾರಿಗೂ ಆಗಿಲ್ಲ ಅಂತ ಅನ್ನಿಸ್ತದೆ. ಈ ಒಂದು ಲೋಕಾರ್ಪಣೆ ಆಗ್ತಾ ಇರೋದು ಈ ಭಾಗದ ಜನತೆಗೆಲ್ಲ, ಇಡೀ ರಾಜ್ಯದ ಜನತೆಗೆ ಶುಭವನ್ನು ಉಂಟು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೇನೆ. ಈ ಕಾರ್ಯಕ್ರಮದಲ್ಲಿ, ಈ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಈ ಭಾಗದ ಎಲ್ಲ ಸಮಸ್ತ ಭಕ್ತರು ಜೊತೆಗೆ ಎಲ್ಲ ಧರ್ಮಾಭಿಮಾನಿಗಳು ಎಲ್ಲರೂ ಹಿತೈಷಿಗಳು ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸುರೇಶ್ ರೆಡ್ಡಿಯವರು ಬಲಗಡೆ ಇದ್ದಾರೆ, ಮತ್ತು ಎಡಭಾಗದಲ್ಲಿ ನಮ್ಮ ವೆಂಕಟೇಶ್ ಅವರು ಹಾರ್ಗದೇವರು ಇದ್ದಾರೆ. ಭಾಳಷ್ಟು ಜನ ಶಿಷ್ಯ ಸಮೂಹ ಇಲ್ಲಿದೆ. ಅವರೆಲ್ಲರ ಪರಿಶ್ರಮ ಇವತ್ತು ಈ ದೇವಾಲಯ ನಿರ್ಮಾಣಗೊಂಡಿದೆ ಅಂತಂದರೆ ಆ ದೇವಿಗೆ ಒಂದು ಭವ್ಯವಾದಂತಹ ಮಂದಿರವನ್ನು ಕಟ್ಟಿದ್ದಾರೆ. ಈ ಎಲ್ಲ ಕುಟುಂಬಗಳಿಗೆ ಆ ದೇವಿಯ ಕೃಪಾಶೀರ್ವಾದ ಸದಾ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ ಅಂತೇಳಿ ಎರಡು ಮಾತನ್ನು ಹೇಳ್ತೀನಿ.
ಈ ಒಂದು ಪೂಜಾ ಮತ್ತು ಇವತ್ತು ಶುರುವಾಗೋ ಶಂಕುಸ್ಥಾಪನಾ, ಇವತ್ತಿನ ಪೂಜೆ ಶುರುವಾಗ್ತಾ ಇದೆ, ಎಲ್ಲ ಹೋಮಗಳೆಲ್ಲ ಶುರುವಾಗ್ತಾ ಇದೆ. ದಯವಿಟ್ಟು ಇವತ್ತು ಸಾಯಂಕಾಲ 6 ಗಂಟೆಯಿಂದ ಮತ್ತು ಶುಕ್ರವಾರ ಮಧ್ಯಾಹ್ನ 12 ಗಂಟೆ 1 ಗಂಟೆವರೆಗೂ ಇವೆಲ್ಲ ನಡೀತಾ ಇರುತ್ತೆ. ಪೂಜಾ ಕೈಂಕರ್ಯಗಳು ಮತ್ತು ಹೋಮಗಳು, ಹವನಗಳು ಮತ್ತು ಕುಂಭಾಭಿಷೇಕದ ಕಾರ್ಯಕ್ರಮ ಎಡಬಿಡದೆ ನಡೀತಾ ಇರುತ್ತೆ. ಎಲ್ಲ ಭಕ್ತ ಸಮೂಹದವರು ಇಲ್ಲಿ ಬಂದು ಪಾಲ್ಗೊಂಡು ತಾಯಿಯ ಕೃಪೆಗೆ ಪಾತ್ರ ಆಗಬೇಕೆಂದು ನಿಮ್ಮಲ್ಲಿ ಕಳಕಳಿಯ ಮನವಿ.
275 ವರ್ಷಗಳ ಇತಿಹಾಸ ಪ್ರಸಿದ್ಧವಾದಂಥ ಆನೇಕಲ್ ತಾಲೂಕಿನ ಬೆಂಗಳೂರು ಜಿಲ್ಲೆಯಲ್ಲಿ ಇತಿಹಾಸ ಪ್ರಸಿದ್ಧವಾದಂಥ ಈ ದೇವಸ್ಥಾನವು ಈಗ 18, 19 ಮತ್ತು 20ಕ್ಕೆ ವಿಶೇಷವಾಗಿ ಅಮ್ಮನವರನ್ನು ಪ್ರತಿಷ್ಠೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು, ಬಂಧುಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಯಲ್ಲಮ್ಮ ದೇವಿಯ ಕೃಪಾಶೀರ್ವಾದವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಬಂಧುಗಳೇ, ದಯವಿಟ್ಟು ಎಲ್ಲರೂ ತಮ್ಮ ತನು ಮನ ಧನವನ್ನು ಸಮರ್ಪಿಸಿ ನೀವೆಲ್ಲರೂ ಸಹ ಬಂದು ಈ ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ಅಮ್ಮನವರ ಆಶೀರ್ವಾದವನ್ನು ಪಡಿಬೇಕು ಮತ್ತು ಗುರು ಹಿರಿಯರ ಆಶೀರ್ವಾದವನ್ನು ಪಡಿಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಇಲ್ಲಿ ನೂತನವಾಗಿ ನಿರ್ಮಿಸಲಾಗುತ್ತಿರುವ ಯಲ್ಲಮ್ಮ ದೇವಿಯ ದೇವಸ್ಥಾನ ಹೆನ್ನಾಗರದಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡಲು ನಾವು ಇಚ್ಛಿಸುತ್ತೇವೆ. ಭಕ್ತಾದಿಗಳೆಲ್ಲ ಸೇರಿ ತುಂಬ ಗ್ರ್ಯಾಂಡಾಗಿ ಮಾಡಲು ಎಲ್ಲ ಏರ್ಪಾಟುಗಳನ್ನು ಮಾಡಿದ್ದೀವಿ. ಸೊ 18ನೇ ತಾರೀಕು, 19, 20ನೇ ತಾರೀಕು ಜೂನ್ 2025ರಂದು 3 ದಿವಸವೂ ತುಂಬ ಚೆನ್ನಾಗಿ ಮಾಡಬೇಕು ಅದಕ್ಕೆ ಎಲ್ಲರೂ ಪ್ರಯತ್ನ ಪಡುತ್ತಿದ್ದೇವೆ. ಭಕ್ತಾದಿಗಳು ಯಾರೇ ಇರಲಿ, ಎಲ್ಲೇ ಇರಲಿ, ಅವರೆಲ್ಲ ಬಂದು ದೇವರನ್ನು ದರ್ಶಿಸಿ ಅವರ ಆಶೀರ್ವಾದವನ್ನು, ದೇವರ ಆಶೀರ್ವಾದವನ್ನು ಪಡಿಬೇಕಾಗಿ ಎಲ್ಲರಲ್ಲೂ ವಿನಂತಿಸುತ್ತೇವೆ. ದಯವಿಟ್ಟು ಎಲ್ಲರೂ ಬನ್ನಿ, ಬಂದು ಆಶೀರ್ವಾದವನ್ನು ಪಡೆಯತಕ್ಕದ್ದು.